Vijayapura ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನರಸಲಗಿ ಗ್ರಾಮದಲ್ಲಿ ಕನ್ನಡ ಜಾನಪದ ಪರಿಷತ್ ಬೆಂಗಳೂರು, Vijayapura ಜಿಲ್ಲಾ ಹಾಗೂ ಬಸವನ ಬಾಗೇವಾಡಿ ತಾಲೂಕು ಘಟಕ ಸಂಯುಕ್ತಾಶ್ರಯದಲ್ಲಿ ಹಂತಿ ಹಬ್ಬ ಕಾರ್ಯಕ್ರಮ ನಡೆಯಿತು. ಹಂತಿ ಹಬ್ಬವನ್ನ ಡಾಕ್ಟರ್ ಎಸ್ ಬಾಲಾಜಿ ಉದ್ಘಾಟಿಸಿ ಮಾತನಾಡಿದ ಅವರು, ಬದುಕಿಗೆ ಬೇಕಾಗಿರುವ ಜೀವನಾಂಶಗಳು ಹಂತಿ ಆಚರಣೆಯಲ್ಲಿ ಕಾಣಲು ಸಿಗುತ್ತವೆ. ಇಂತಹ ಒಕ್ಕಲು ಸಂಸ್ಕೃತಿಯನ್ನ ಕುರಿತು ವಿಶ್ವವಿದ್ಯಾಲಯಗಳು ಸಂಶೋಧನೆ ಕೈಗೊಂಡು ಕೃತಿ ರೂಪದಲ್ಲಿ ಹೊರತಂದು ಮುಂದಿನ ಜನಾಂಗಕ್ಕೆ ಜಾನಪದದ ಗತಕಾಲದ ವೈಭವ ಪರಿಚಯಿಸಲಿ ಎಂದು ಸರ್ಕಾರಕ್ಕೆ ಮನವಿಯನ್ನ ಮಾಡಿದರು.
ಮೂಲೆಗುಂಪಾದರೆ ಮಾನವ ಜನಾಂಗ ಮೂಕಾದಂತೆ. ಪದ ಹಾಡದೆ ಕಲ್ಲ ಬೀಸಿದರೆ ತಿರುಗುತ್ತಿರಲಿಲ್ಲ ಕಲ್ಲು. ಹಂತಿ ಹಬ್ಬ ಏನು ಇವತ್ತು ಮಾಡಿದ್ದಾರೆ, ಮೊದಲು ನಾನು ದೇವೇಂದ್ರ ಗೋನಾಳ್ ಹಾಗೂ ಅವರೆಲ್ಲ ಕುಟುಂಬದವರಿಗೆ ಮತ್ತು ಅವರ ಇದಕ್ಕೆ ಕಷ್ಟಪಟ್ಟಂತ ಎಲ್ರಿಗೂ ಸಹ ನಾನು ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ. ಮತ್ತು ಈ ಪರಂಪರೆ ಮುಂದುವರಿಬೇಕು. ಮುಂದಿನ ವರ್ಷವೂ ಸಹ ಗೋನಾಳ್ ಅವರ ಕುಟುಂಬದವರು ಇದನ್ನು ಮಾಡಿದ್ರೆ ಅನೇಕ ವಿಶ್ವವಿದ್ಯಾಲಯಗಳಿಂದ ಸಂಶೋಧಕರು ಬಂದು ಇದನ್ನ ದಾಖಲೆ ಮಾಡ್ತಕ್ಕಂಥ ಒಂದು ಕೆಲಸ ಸಹ ಮಾಡಿಸ್ತೀವಿ ಅಂತ ಹೇಳ್ತಾ, ಈಗಾಗಲೇ ನಮ್ಮ ವೇದಿಕೆಯಲ್ಲಿ ಕ್ರಿಯಾಶೀಲ ಜಿಲ್ಲಾಧ್ಯಕ್ಷರಾದಂಥ ಬಾಲನಗೌಡ ಪಾಟೀಲ್ ಇದ್ದಾರೆ, ಸ್ವಾಮೀಜಿಗಳಿದ್ದಾರೆ, ಶಿವಾನಂದ್ ಮಂಗಣ್ಣನವರಿದ್ದಾರೆ, ಹಿರಿಯ ವಿದ್ವಾಂಸರಿದ್ದಾರೆ, ಪುಂಡ್ಲಿಕ್ ಮುರಾಳ್ ಅವರಿದ್ದಾರೆ, ಎಲ್ಲ ಇದ್ದಾರೆ. ಒಟ್ಟಾರೆ ಹಂತಿಯ ಬಗ್ಗೆ ಒಂದಷ್ಟು ಪಠ್ಯಪುಸ್ತಕದಲ್ಲಿ ಬರಬೇಕಾಗಿದೆ, ಅದು ಬಹಳಷ್ಟು ಮುಖ್ಯ. ಯಾಕಂದ್ರೆ ಇವತ್ತು ಹಂತಿ ಬಗ್ಗೆ ಬರೀ ಉತ್ತರ ಕರ್ನಾಟಕದಲ್ಲಿ ಅವೇರ್ನೆಸ್ ಇದೆ, ದಕ್ಷಿಣ ಕರ್ನಾಟಕ, ಮಧ್ಯ ಕರ್ನಾಟಕ, ಕರಾವಳಿ ಭಾಗದಲ್ಲಿ ಬಹಳಷ್ಟು ಕಡಿಮೆ, ಅದ್ರ ಬಗ್ಗೆ ಗೊತ್ತೇ ಇಲ್ಲ. ಹಂತಿ ಅಂದ್ರೆ ಏನು ಅಂತ ಕೇಳ್ತಾರೆ. ಅದಕ್ಕೋಸ್ಕರ ಪಠ್ಯಪುಸ್ತಕದಲ್ಲಿ ಅದು ಅಳವಡಿಕೆ ಆಗ್ತಕ್ಕಂಥದ್ದು ಬಹಳ ಮುಖ್ಯ. ಇಲ್ಲೇ ಹತ್ತಿರದ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಅಥವಾ ಮಹಿಳಾ ವಿಶ್ವವಿದ್ಯಾಲಯದವರು ಈ ಹಂತಿ ಪಥದ ಒಂದು ಅಧ್ಯಯನವನ್ನು ಮಾಡಬೇಕು, ಒಂದು ಸ್ಟಡಿ ಮಾಡಿಸೋದು ಬಹಳ ಒಳ್ಳೆಯದು. ಮುಂದಿನ ದಿನಗಳಲ್ಲಿ ಆಗಬೇಕಾಗಿದೆ. ಸರ್ಕಾರ ಈ ಬಗ್ಗೆ ಬಹಳಷ್ಟು ಕ್ರಮ ಕೈಗೊಳ್ಳಬೇಕಾಗಿದೆ. ಯಾಕಂದ್ರೆ ಇತ್ತೀಚೆಗೆ ಅಕಾಡೆಮಿಗಳು ಸಹ ಇವತ್ತು ಮಾಡ್ತಾ ಇಲ್ಲ, ಸಾಂಸ್ಕೃತಿಕ ನೀತಿ ಜಾರಿಯಾಗಿಲ್ಲ ಈ ರಾಜ್ಯದಲ್ಲಿ. ಕಲಾವಿದರ ಮಾಶಾಸನ 1000 ಹೆಚ್ಚಿಗೆ ಮಾಡ್ತೀವಿ ಅಂದ್ರು ಸರ್ಕಾರ ಈವರೆಗೂ ಮಾಡಲಿಲ್ಲ. ಬಹಳಷ್ಟು ಕಲಾವಿದರು ಇವತ್ತು ನೋವು ತಿಂತಾ ಇದ್ದಾರೆ. ಇವತ್ತು ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡಿದ್ದಾರೆ, ಸರ್ಕಾರದಿಂದ ಯಾವುದೇ ಒಂದು ರೂಪಾಯಿ ಸಹ ಅನುದಾನ ನಾವು ಅಪೇಕ್ಷೆ ಮಾಡದೆ ಮಾಡ್ತಾ ಇರೋದಕ್ಕೋಸ್ಕರ ನಮ್ಮ ತಾಲೂಕು ಘಟಕದ ಜಿಲ್ಲಾಧ್ಯಕ್ಷರು ಎಲ್ರಿಗೂ ಸಹ ನಾವು ಕೃತಜ್ಞತೆಗಳಾಗಿರ್ತೀವಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಹಂತಿ ಹಬ್ಬದ ವಿಶೇಷತೆಯನ್ನ ಪುಸ್ತಕದ ರೂಪದಲ್ಲಿ ಬರೀ ಇವತ್ತು ಆಯ್ತು ಮುಗಿದೋಯ್ತು ಅಲ್ಲ, ದಾಖಲೆ ಆಗ್ಬೇಕಾಗಿದೆ. ಈ ಎರಡು ನಾನು ಹೋದ 3 ವರ್ಷಕ್ಕೆ ಮುಂಚೆ ಒಂದು ಹಂತಿ ಹಬ್ಬಕ್ಕೆ ಬಂದಿದೆ, ಇದು ಎರಡನೇ ಹಂತಿ ಹಬ್ಬ ನಾನು ಬರ್ತಾ ಇರ್ತಕ್ಕಂಥದ್ದು. ಮುಂದಿನ ವರ್ಷ ಬಹಳ ವಿಶೇಷವಾಗಿ ರಾಜ್ಯ ಮಟ್ಟದ ಹಂತಿ ಹಬ್ಬ ಮಾಡೋಣ. ಬಹುತೇಕ ಒಂದು 10 ವಿಶ್ವವಿದ್ಯಾಲಯಗಳಿಂದ ನಾವು ಸಂಶೋಧನೆ ವಿದ್ವಾಂಸರನ್ನ ಕರೆಸ್ತಕ್ಕಂಥ ಒಂದು ಕೆಲಸ ಮಾಡ್ತೀವಿ. ನಾನು ಹಂಪಿ ವಿಶ್ವವಿದ್ಯಾಲಯ ಮತ್ತು ಜಾನಪದ ವಿಶ್ವವಿದ್ಯಾಲಯನ ಪ್ರತ್ಯೇಕವಾಗಿ ಕುಲಪತಿಗಳ ಜೊತೆಗೆ ಮಾತಾಡಿ ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮಕ್ಕೆ ಅವರು ಸಹ ಆಗಮಿಸ್ಕೋ ರೀತಿಯಲ್ಲಿ ಮಾಡ್ತೀವಿ ಅಂತ ಹೇಳ್ತಾ, ಬಹಳ ಜನ ಇದಕ್ಕೆ ಬಂದು ಇವತ್ತು ಪ್ರೋತ್ಸಾಹ ಮಾಡಿದ್ದಾರೆ. ಬಹಳಷ್ಟು ವಿಶೇಷವಾದ ಕಾರ್ಯಕ್ರಮ.
ಇದೇ ರೀತಿ ಮುಂದುವರಲಿ. ನಮಸ್ಕಾರ.
ಅಧ್ಯಕ್ಷತೆ ವಹಿಸಿದ್ದ ಕನ್ನಡ ಜಾನಪದ ಪರಿಷತ್ತು ಜಿಲ್ಲಾಧ್ಯಕ್ಷ ಬಾಳನಗೌಡ ಪಾಟೀಲ, ಹಂತಿ ಎಂಬುದು ಕೇವಲ ಒಕ್ಕಲು ಕೆಲಸವಲ್ಲ, ಕೃಷಿಕರಿಗೆ ಹಬ್ಬವಾಗಿ ಸಾರ್ವತ್ರಿಕ ಮೌಲ್ಯಗಳಾದ ಸಮಾನತೆ, ದಾಸೋಹ, ಭಾವೈಕ್ಯತೆ, ವೈಜ್ಞಾನಿಕತೆ ಮತ್ತು ಶ್ರಮಜೀವನ ಕಲಿಸುವ ಶ್ರೇಷ್ಠ ಆಚರಣೆಯಾಗಿದೆ. ಪ್ರತಿ ವರ್ಷ ಹಂತಿ ಹಬ್ಬ ಮಾಡುವ ನಮ್ಮ ಪರಿಷತ್ತಿನ ಆಸೆಗೆ ಸಾರ್ವಜನಿಕರು ಸಹಕಾರ ನೀಡಬೇಕೆಂದು ಕೋರಿದರು. ಕಾರ್ಯಕ್ರಮದಲ್ಲಿ 25 ಜೋಡೆತ್ತುಗಳು ಹಂತಿಯಲ್ಲಿ ಭಾಗವಹಿಸಿದ್ವು. ಗ್ರಾಮಸ್ಥರೆಲ್ಲರೂ ಊರ ಹಬ್ಬವಾಗಿ ಆಚರಣೆ ಮಾಡಿದ್ದು ವಿಶೇಷವಾಗಿತ್ತು. ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯವನ್ನ ಬಸವನ ಬಾಗೇವಾಡಿ ವಿರಕ್ತ ಮಠದ ಸಿದ್ದಲಿಂಗ ಸ್ವಾಮೀಜಿ ವಹಿಸಿದರು. ಕಾರ್ಯಕ್ರಮದಲ್ಲಿ Mohana Kattimani, Shivananda Manganavara, Doctor SS Patil, RS Patil, Kannada Janapada Parishat ಜಿಲ್ಲಾ ಪದಾಧಿಕಾರಿಗಳಾದ ಪುಂಡಲೀಕ ಮುರಾಳ, ಪ್ರೊಫೆಸರ್ ಜಿಎಂ ಹಳ್ಳೂರ, ಮೌಲಾ ಸಾಹೇಬ ಜಾಗೀದಾರ, ತಾಲೂಕಾಧ್ಯಕ್ಷರಾದ ದೇವೇಂದ್ರ ಗೋನಾಳ, ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ರೈತರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಅಂತ ಕಂಕಿ ಕಡಿಯಾಕ ಬಂತ, ಕಡಿಸುತ್ತೀನಿ ಎತ್ತೀನಿ ಅಂಡಿ ಹಿಡಿಬೇಕೋ, ಬುದ್ಗನ ಮಾಡಬೇಕೋ.
ಬೂದ್ಗನ್ನ ಮಾಡಬೇಕು, ಚಂಡಿಕಿ ಬಿಡಬೇಕು, ಹುಲಿಯಂದ ಹಂತಿ ಬಿಡಬೇಕು.
ಏ ಬೂದ್ಗನ್ನ ಮಾಡಬೇಕು, ಜುಟ್ಟಾದರ ಹಚ್ಚಬೇಕು, ಬುದಿನ ಮ್ಯಾಲ ಐದ ನೋಡಿ ಅನ್ಬೇಕು, ಹಂತಿ ಬಿಡಬೇಕು.
ಹಂತಿ ಹತ್ತಿಗೆ ಬಂತು, ಕಂಕಿ ಕಡಿಯಾಕ ಬಂತು, ಬುದುಗನ ಮ್ಯಾಲಿ ಪಾದ ಅನ್ಬೇಕು, ಹಂತಿ ಬಿಡಬೇಕು.
ಯಾಕೋ ಬಸವ ಮೆಲ್ಲಕ್ಕ ನಡೆದು ಕಣಕಾಲ.
ಕಣಕಾಲ ರಾಶಿ ಮೊಣಕಾಲಿಗೆ ಬಂತು.
ಯಾಕೋ ಬಸವ ಮೆಲ್ಲಕ್ಕ ನಡೆದು.
ಕಣಕಾಲ ರಾಶಿ ಮೊಣಕಾಲಿಗೆ ಬಂತು.
ಬುದ್ಗ ನಿಮ್ಮವ್ವ ಬುದ್ಧಿ ತಂದಾಳೋ.
ಯಾರಕ್ಕಿ ಸೊಂಟಿ ಮರ್ತ ಬಂದಾಳೋ.
ಬುದ್ಗ ನಿಮ್ಮವ್ವ ಬುದ್ಧಿ ತಂದಾಳೋ.
ಯಾಲಕ್ಕಿ ಶುಂಠಿ ಮರ್ತ ಬಂದಾಳೋ.
ಕೆಂದೆತ್ತಿನ ಮ್ಯಾಗ ಕೆನಿತೋ ಸುಂಕ.
ಬಿಳಿ ಎತ್ತಿನ ಮ್ಯಾಲಿ ಬೆಳಿತೋ ಸುಂಕ.
ಕೆಂದೆತ್ತಿನ ಮ್ಯಾಗ ಕೆನಿತೋ ಸುಂಕ.
ಬಿಳಿ ಎತ್ತಿನ ಮ್ಯಾಲಿ ಬೆಳಿತೋ ಸುಂಕ.
ಹೋ ಹೊಟ್ಟಿ ಮುಂದೆ ಉಳಿಸ್ಕೊ.
ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.